ನಮಸ್ಕಾರ, ನನ್ನ ಹೆಸರು ನಿರಂಜನ್ ಅಂತೇಳಿ. ಇಲ್ಲಿ ನಾನು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತೇನೆ, ಲ್ಯಾಬ್ ಟೆಕ್ನಿಕಲ್ ಆಫೀಸರ್ ಅಂತೇಳಿ. ಆ, ಈ ಒಂದು ಮನ್ವಂತರ ತಂಡದಿಂದ ನನಗೆ ಫಸ್ಟ್ ಅವರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೇನೆ. ಕಾರಣ ಇಷ್ಟೇ, ನನ್ನ ಮಗ ಅವನ ಕ್ಯಾರೆಕ್ಟರ್ ವೈಸ್ ಆಗಲಿ, ಅವ್ನ ಬಿಹೇವಿಯರ್ ಆಗಲಿ, ನನಗೆ ತುಂಬ ಖುಷಿ ಆಗುತ್ತೆ ಅನಂತ ಮಗ ನನಗೆ ಪ ಸಿಕ್ಕಿದೆ ಅಂತ. ಬಟ್ ಆದರೆ education academic very important, academic. So ನಾನು ಸಿದ್ಧಗಂಗಾ ಸ್ಕೂಲ್ ಓದ್ತಾ ಇದ್ದಾನೆ ಅವನು ಆ್ಯಕ್ಚುಲಿ ಪ್ರೆಸೆಂಟು. ಇಲ್ಲಿ ಸ್ಕೂಲು ಅಥವಾ ಸ್ಕೂಲ್ ಮಿಸ್ಟೇಕ್ ಅಂತ ಹೇಳಕ್ಕೆ ಬರಲ್ಲ, ಯಾಕಂದ್ರೆ ಅಲ್ಲಿ ಅಷ್ಟು ಕ್ರೌಡಾಗಿರುತ್ತೆ, ಅಷ್ಟು ಜನಕ್ಕೆಲ್ಲ ಇವರೆಲ್ಲ ನೋಡ್ತಾರಲ್ಲ ಗೊತ್ತಿಲ್ಲ. ಬಟ್ ರೀಸನ್ ಹೇಳೋಕ್ಕಾಗಲ್ಲ, ಅಲ್ಲೂ ರ್ಯಾಂಕ್ ಸ್ಟೂಡೆಂಟ್ಸ್ ಇದ್ದಾರೆ. ಬಟ್ ಆದರೆ ಇವನ ಅವನ ನನ್ನ ಮಗನ ದೃಷ್ಟಿ ನೋಡಿದಾಗ ಅವನಿಗೆ ಆ, ಓದೋ ವಿಚಾರದಲ್ಲಿ ಇಂಟ್ರೆಸ್ಟು ಅಥವಾ ಹೋಮ್ವರ್ಕ್ ಆಗಲಿ, ಹೋಮ್ವರ್ಕ್ ಫುಲ್ ಬ್ಯಾಕ್ ಅಥವಾ ನೋಟ್ಸ್ ಕಂಪ್ಲೀಟ್ ಮಾಡದೇ ಇರೋದು, ಆ ಥರ ಎಲ್ಲ ಒಂದು ಪ್ರಾಬ್ಲಮ್ಸ್ ಇದೆ ಇತ್ತು. ಸೊ ಇಲ್ಲಿ ಬಂದಾಗ ಒಂದು ಸ್ವಲ್ಪ ನನಗೆ ಖುಷಿಯಾಗಿದೆ ಅಂತಂದರೆ, ಅವನು ಯಾಕೆ ಎಸ್ಪೆಷಲಿ ನಮಗೆ ಸಬ್ಜೆಕ್ಟ್ ಓದಬೇಕಂದ್ರೆ ಏನು ಅಕ್ಷರಗಳ ನಾಲೆಡ್ಜ್ ಬೇಕಾಗುತ್ತೆ. ಸೊ ಆ ನಾಲೆಡ್ಜ್ ಅವನಿಗೆ ಅವನು ಈಗ ಸಿಕ್ಸ್ ಸ್ಟ್ಯಾಂಡರ್ಡ್ ಆದರೂ ಸಹ ಕನ್ನಡ ಒತ್ತಕ್ಷರ ಆಗಲಿ, ಇಂಗ್ಲೀಷ್ ಏನಾದರೂ ಹೇಳಿದರೆ ಅದು ಡಿಕ್ಟೇಷನ್ ಹೇಳಿದ್ರೆ ಬರೆಯೋದಾಗಲಿ ಅದು ಅವನಿಗೆ ಕಷ್ಟ ಆಗ್ತಾಯಿತ್ತು. ಸೊ ನಾನು ಮೊನ್ನೆ ನಾನು ಕನ್ನಡ ನ್ಯೂಸ್ ಪೇಪರ್ ಅವ್ನಿಗೆ ಓದಿಸ್ತಾ ಇರ್ತೇನೆ ಯಾವಾಗಲೂ. ಮೊನ್ನೆ ಓದಿಸಿದಾಗ ಖುಷಿಯಾಗಿದ್ದೇನೆಂದರೆ, is a very best ಅಂತ ನನಗೆ ಅನಿಸ್ತು, ಚೆನ್ನಾಗಿ ಓದ್ತಾ ಇದ್ದಾನೆ ಅಂತೇಳಿ. ಸೊ that means ಅದು ಕಾರಣ ಇಲ್ಲಿ ಸೇರಿಸಿದ ಮೇಲೆ ಅಂತ ನನಗೆ ಇದು ನೀವು ಒಂದು ನಲವತ್ತೈದರಲ್ಲಿ ಮನವರಿಕೆ ಆಗ್ತಿರುತ್ತೆ. ಅಂದರೆ ಇದು ಒಳ್ಳೆ ಇದು ಬೇಕಾಗಿತ್ತು ಈ ಫೌಂಡೇಶನ್. ನಮ್ಮ ವಿಜಯಕುಮಾರ್ ಸರ್ ಹೇಳಿದ ಪ್ರಕಾರ foundation foundation is very important. Base ಇಲ್ಲ ಅಂದರೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ಆಗಲ್ಲ. ಸೊ ಬಿಲ್ಡಿಂಗ್ಗೆ ಕ ಫೌಂಡೇಶನೇ ಸರಿ ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಸೊ ಅವ್ರು ಹೇಳಿರೋ ವರ್ಡ್ ಪ್ರಕಾರ ಫೌಂಡೇಶನ್ ಅವನಿಗೆ ಈಗ ಒಂದು ಒಳ್ಳೆ ರೀತಿಯಿಂದ ಅವನಿಗೆ ಸಿಕ್ಕಿದೆ ಅಂತ ಅಂದ್ಕೊಳ್ತಿದ್ದೇನೆ. ಸೊ ಇನ್ನು ಮುಂದೆ ಈಗ ಈಗ ನೀವು ಕೊಟ್ಟಿರೋ ಒಂದು ಮೂರು ಪೇಪರಲ್ಲಿ ಚೆನ್ನಾಗಿ ತೆಗ್ದಾನೆ, ತುಂಬ ಚೆನ್ನಾಗಿ ತೆಗ್ದಾನೆ. ಫಾರ್ಟಿ ತರ್ಟಿ ಏಯ್ಟು, ಫಾರ್ಟಿಗೆ ಟ್ವೆಂಟಿ ಫೈವ್ಗೆ ಟ್ವೆಂಟಿ ಏಯ್ಟು ಈ ಥರ ಎಲ್ಲ ತೆಗ್ದಿದ್ದಾನೆ. ತುಂಬ ಖುಷಿ ಆಗುತ್ತೆ. ಅವನು ಒಂದು ಫಿಫ್ಟಿ ಅವರೇಜ್ ಇದ್ದ ಅಲ್ಲಿದ್ದಾಗ. ಸೊ ಸ್ಕೂಲವರು ಸೇರಿ ಪಾಸ್ ಆಗಬೇಕು ಅಂತೇಳಿ ಕೊಡ್ತಾ ಇದ್ರೆ ಏನೋ ಗೊತ್ತಿಲ್ಲ. ಬಟ್ ಇವಾಗ ಖುಷಿ ಆಗ್ತಿರೋದೇನೆಂದರೆ ಅವನು ಒಂದು ಸೆವೆಂಟಿ ಏಯ್ಟಿಯಿಂದ ನೈಂಟಿ ತನಕ ರೀಚ್ ಆಗ್ತಾ ಇದ್ದಾನೆ. ಸೊ ಅದನ್ನು ಫಾಲೋ ಮಾಡಬೇಕು, ಅವನು ಮಾಡ್ತಾನೆ ಅಂತ ಅಂದ್ಕೊಳ್ತೀನಿ ನಾನು. ಅವನ್ನ ಪೇರೆಂಟ್ಸ್ ಆಗಿ ಅವನ ಇಲ್ಲಿಯ ಒಂದು ಏನು ನಡೆನುಡಿಗಳು ಇವತ್ತೇನು ಕಲಿಸ್ಕೊಟ್ಟಿದ್ದಾರೆ, ಅವ್ನ ಫ್ಯೂಚರಲ್ಲಿ ಅಡಪ್ಟ್ ಆಗಲಿ ಅಂತೇಳಿ ನಾನು ಇದೆಲ್ಲ ನೋಡ್ತಾ ವೀಡಿಯೋದಲ್ಲಿ ನೋಡ್ತಾ ಏನೇನು ಮಾಡಿದ್ದಾರೆ ಅಂತ ಹೇಳಲ್ಲ. ಸೊ ಅದನ್ನು ನಾನು ಫಾಲೋ ಅಪ್ ಮಾಡ್ತೇನೆ. ಸೊ is A ಒಂದು ಮನ್ವಂತರ ತಂಡದಿಂದ ನನಗೆ ಈ ಒಂದು ಸಿಕ್ಕಿದ್ದು ನಂಗೆ ತುಂಬ ಖುಷಿ ಆಗುತ್ತೆ. ಏನಂದರೆ ನಮ್ಮ ದಾವಣಗೆರೆಯಲ್ಲಿ ಈ ಒಂದು ಫೆಸಿಲಿಟಿ ಸಿಕ್ಕಿದೆಯಲ್ಲ, ವೆರಿ ಇಂಪಾರ್ಟೆಂಟು. ಸೊ ಇನ್ನೊಂದು ವಿಜಯಕುಮಾರ್ ಅವರು ಹೇಳ್ತಿರೋವಾಗ ವೀಡಿಯೋದಲ್ಲಿ ಹೇಳ್ತಿರ್ತಾರೆ ಕೆಲವು ವೆರಿ ಇಂಪಾರ್ಟೆಂಟ್ ಅಂದರೆ ನನ್ನ <clears throat> is A ಅವರು ನಾವು ವಿಜಯಕುಮಾರ್ ನನ್ನ ಕ್ಲಾಸ್ಮೇಟ್ ಕೂಡ. ಬಟ್ ಆದರೆ ಏನಂದರೆ ಒಂದು ಹೇಳ್ತಾರೆ, ಈಗ ಎಲ್ಲ ಸ್ಕೂಲ್ಗಳು ಗುಡ್ ಪರ್ಸೆಂಟೇಜ್ ಜಾಸ್ತಿ ಇದ್ದವರಿಗೆ, ಚೆನ್ನಾಗಿ ಓದೋರಿಗೆ ಪುಷ್ ಮಾಡೋದು ಎಲ್ಲ ಕಡೆ ನಡೀತಾ ಇದೆ. ಆ, ಮೊನ್ನೆ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೆ, ವಿಜಯಕುಮಾರ್ ಹೇಳಿದ್ರು ನನಗೆ ಫೇಲ್ ಆದವ್ರು ತೊಗೊಂಬನ್ನಿ, ಓದಿರೋರು ತೊಗೊಂಬರ್ರಿ. ಅದು ವೆರಿ ವೆರಿ ಇಂಪಾರ್ಟೆಂಟ್. ಎಲ್ಲ ಸ್ಕೂಲಲ್ಲಿ ಓದಲ್ಲ ಅಂದರೆ ಅವನಿಗೆ ಅಷ್ಟೇ, ಅವನು ಸ ಒಂದು ಕ್ಲಾಸ್ ಮಾಡ್ತಾರೆ, ಒಂದು ಇಷ್ಟು ಜನದಲ್ಲಿ ಒಂದು ಅವರಿಗೆ ಒಂದು ಸಪ್ರೇಟ್ ಕ್ಲಾಸ್ ಮಾಡ್ತಾರೆ. ಇ- ಇಲ್ಲಿ ಹಂಗೆ ಓದೋರು ಮಾತ್ರ ಪುಷ್ ಮಾಡೋದು, ಅವ್ರಿಗಷ್ಟೇ ಸಪೋರ್ಟ್ ಇದು ಮಾಡೋದು, ಆ ಥರ ಒಂದು ಎಲ್ಲ ಕಡೆ ನಡೀತಿರೋದು ಅಷ್ಟೇ. ಯಾಕಂದರೆ ಅವ್ರ ಸ್ಕೂಲು ರ್ಯಾಂಕ್ ಬರಬೇಕು, ಅವ್ರ ಸ್ಕೂಲ್ ಪೇಪರ್ ಬರಬೇಕು, ಆ ಥರ ಥಿಂಕಿಂಗ್ ನಡೀತಾ ಇದೆ. ಸೊ ನಾನು ಎಲ್ಲರಿಗೂ ಇದು ನನಗೆ ಗೊತ್ತಿಲ್ಲ, ಈ ವಿಡಿಯೋ ನಿಮಗೆ ಎಷ್ಟು ಸೇಫ್ ಆಗ್ತಾರೆ ನನಗೆ ಗೊತ್ತಿಲ್ಲ. ಬಟ್ ನನಗೆ ವಾಲಂಟಿಯರ್ ಹೇಳಕ್ಕೆ ಇಷ್ಟಪಡೋದು ಏನಂದರೆ, ಬಿದ್ದವರಿಗೆ ಎದ್ದೇಳಿಸೋದು, ದಡ್ಡರಿಗೆ ಜಾಣ ಮಾಡೋದು, ಆ ಒಂದು ಸ್ಕ ಇದು ಬೇಕಾಗಿದೆ. ಈಗ ಬರೀ ಜಾಣ್ರೆ ಇದಾಕೋದು, ದಡ್ಡರು ಅಥವಾ ಯಾರು ಇವತ್ತು ಹುಟ್ಟಿದಾಗಿಂದ ಸರ್ವಜ್ಞನೂ ಅಲ್ಲ, ಯಾರು ದಡ್ಡನೂ ಅಲ್ಲ. ಸೊ ಅವರಿಗೊಂದು ಮೋಟಿವೇಶನ್ ಬೇಕಾಗುತ್ತೆ. ಆಟ ಒಂದು ಹೇಳ್ತಿರ್ತಾರೆ ವಿಜಯಕುಮಾರ್, ಒಂದು ಎಲ್ಲೋ ಒಂದು ಬ್ಲಾಕ್ ಆಗಿದೆ ಅಂತ ತೆಗೆದ್ರೆ ಕ್ಲಿಯರ್ ಆಗುತ್ತೆ, ಮುಂದೆ ಇದಾಗ್ತಾರೆ. ಆ ಒಂದು ಆ ಕೆಲಸ ಮಾಡೋದು ಮಾಡೋರು ಬೇಕಾಗಿದೆ. ಸೊ ಆ ವಿಚಾರದಲ್ಲಿ ವಿಜಯಕುಮಾರ್ ಈ ಒಂದು ಮನ್ವಂತರ ತಂಡ ಮಾಡ್ತಾ ಇದ್ದಾರೆ. ಸೊ ಅದು ರಿಯಲಿ ಆ ಮ್ಯಾಟ್ರಿಗೆ ನಂಗೆ ಭಾಳ ಖುಷಿ ಆಗಿದ್ದು ಅಂದರೆ ಆ ಮ್ಯಾಟ್ರಿಗೆ ಸೇರಿಸಿದ್ದು ನಾನು. ಏನಂದರೆ ದಡ್ರನ್ನ ಜ ಒಂದು ಆ, ಒಳ್ಳೆ ಹಂತಕ್ಕೆ ತರಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇದೆಯಲ್ಲ, this is very very good. So ಹಂಗಾಗಿ ನಾನು ಅವರಿಗೆ, ಇಡೀ ಮನ್ವಂತರನಿಗೆ ನಾನು ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೇನೆ. ಸೊ ಹೀಗೆ ಇದೇ ನಿರಂತರ ನಡೀತಾ ಇರಲಿ, ಅವರ ಸಮಸ್ಯೆ ಇನ್ನೂ ಚೆನ್ನಾಗಿ ಬೆಳೀಲಿ, ಇನ್ನೂ ಹೆಚ್ಚು ಹೆಚ್ಚು ಮಕ್ಕಳು ಅವರಿಗೆ, ಅಂದರೆ ದಡ್ರಂತಲ್ಲ, that is ಯಾರು ಹಿಂದೆ ಉಳಿದಿದ್ದಾರೆ ಎಜುಕೇಷನ್ ಅಕಾಡೆಮಿಕಲಿ, ಅವರು ಈ ಥರವಾಗಿ ಇಂಪ್ರೂವ್ ಆಗಲಿ. ನಲವತ್ತೈದು ದಿವಸ ಇಷ್ಟ ಆಗಿದೆ. ಸೊ ಇನ್ನೂ ಅವ್ರ ಕ್ಲಾಸಸ್ ಸಿಕ್ಕರೆ ಇನ್ನೂ ಚೆನ್ನಾಗಿ ಆಗ್ತಾರೆ ಅನ್ನೋ ಉದ್ದೇಶ ಇದೆ. ಆಮೇಲೆ ಇದು ಏನು ನಲವತ್ತೈದು ನಡೆಸ್ಕೊಟ್ಟಿರೋದನ್ನು ನಾನು ಕೂಡ ಮನೇಲಿ ಅದನ್ನು ನಾವು ಕೂಡ ಅಡಪ್ಟ್ ಪೇರೆಂಟ್ಸಾಗಿ ಅಡಪ್ಟ್ ಮಾಡಿಕೊಂಡು ಅವರಿಗೆ ಏನು ನಾವು ಮಾಡಬೇಕಾಗುತ್ತೆ, ಇವ್ರ ಸಜೆಷನ್ ಕೇಳಿಕೊಂಡು, ವಿಜಯಕುಮಾರ್ ಸಜೆಷನ್ಗೆ ನಾವು ಮುಂದೆ ಇದು ಮಾಡೋಕ್ಕೆ ಪ್ರಯತ್ನ ಮಾಡ್ತೇನೆ. ಧನ್ಯವಾದ, ತುಂಬ ತುಂಬ thank you.